ಇರಂಗಿಲ್ಲ ಏನೇನೋ ಆಗ್ತೈತ ಹೇಳುತ್ತೆ ಮಾತಿ ಇಲ್ಲ. ಜುಮ್ ಜುಮ್ ಭಯ, ಜುಮ್ ಜುಮ್ ಭಯ, ಸಾಯ ಬಂದೆ ಏನಿದು ಮಾಯ. ಜುಮ್ ಜುಮ್ ಭಯ, ಜುಮ್ ಜುಮ್ ಭಯ, ಸಾಯ ಬಂದೆ ಏನಿದು ಮಾಯ.
ಬಲೆ ಬಿರ್ಸಿನಿ ಅಂತಿಲ್ಲ, ಎಲ್ಲಿ ಹೊಂಟಿ?
ಅಯ್ಯ, ಎಲ್ಲಿ ಹೋಗ್ಲೆ ಮಾಮ? ಅರಿಶಿನ ಬುತ್ತಿ ಹೊಲದಾಗ ತುಳಸಿ ಬಳ್ಳಿ ಬೆಳೆದೈತಂತ, ಅದಕ್ಕ ಅದನ್ನ ಕೊಯ್ಕೊಂಡ್ ಬರಾಕ್ ಹೊಂಟೀನಿ.
ಏನ ನಿನ್ನ ಮಾತಿನ ಒಡಪ?
ಇದು ಒಡಪಲ್ಲ ಹುಡುಗ, ಇದ ರಾಕ್ಷಸರ ಕಡತ.
ಏನ ನಿನ್ನ ಮಾತಿನ ಹೊಡತ? ಮಾಡಬೇಡ ನೀ ಅಂತ ಹೊಡ್ತ ತಾಳೋದಿಲ್ಲ ಈಗಿನವ್ರು ನಿನ್ ಕಡ್ತ.
ಅಯ್ಯ ಹುಂಬ, ನೀನ? ನಾನು ಎಲ್ಲಿ ರಾಕ್ಷಸರಂತ ತಿಳಿದು ಬಿಟ್ಟಿದ್ದೆ.
ಯಾರ?
ಅಲ್ಲ, ಅರಿಶಿನ ಬುತ್ತಿ ಹೊಲದಾಗ ಉರ್ಸಿನ ಬಳ್ಳಿ ಹುಟ್ಟಿದಂತ, ಅದಕ್ಕ ಅದನ್ನ ಕೈ ಹಚ್ಚಿದ್ರ ಹುಚ್ಚ ಹತ್ತದಪ್ಲೆ ಆಕೈತಂತ, ಅದಕ್ಕ ಕೊಯ್ಕೊಂಡ್ ಬರಾಕ್ ಹೊಂಟೀನಿ ಅದಕ್ಕ.
ಹಿಂಗ ನಾ ಯಾರೇ Halagani ಅಡಮುಟ್ ಹರಿಸಿನ ಮಗ ನಿನ್ ಕೈ ಹಿಡ್ದಂತ ಮಾಡಿದ್ನ.
ನನ್ನ ಕೈ ಇದು ಊರಾಗ ಯಾರ ಕಡೆ ಐತಪ್ಪ ಅಂತ ತಾಕತ್ತ?
ಗೊತ್ತಾರ ಮ್ಯಾಗ.
ಏನಪ್ಪ ನಿನ್ನ ಮಾತಿನ ದೌಲತ್ತು? ಅಲ್ಲ, ಏನಿದು ನೀನು ಮಾತಾಡುದು ತಿಳಿಯಾಕತ್ತೈತಿಲ್ಲ ನಿನಗ್ರ?
ತಿಳಿಯಾದೈತೆ ನಿಂಗು. ಹೋಗುಗಿಂತ ಮುಂಚೆ ಮಂದಿನ ಧೂರಪರಿ ಮಾಡಿ ಹೋಗ.
ಮತ್ತೀಗ ನಾ ಏನ್ ಮಾಡಂತಿ?
ಬಾ ನನ್ ಜೋಡಿ ಡ್ಯಾನ್ಸ್ ಹೊಡ್ಯಾಕ.
ಹಿಂಗಂದೇನ? ಹಂಗಾರೆ ಚಾಲು ಮಾಡಲ್ಲ.
ಬಾ ಬಾ.
ದೂದಿಯ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡುವಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿಲ್ಲ ಪಡ ಬಾಳಾಗೈತಿ. ದುದನಿಯ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಮನಸ್ಸ ಕೊಟ್ಟ ಮಾಡಿದ ಪ್ರೀತಿ, ಅದನ ಮರೆತ ನೀ ಹಂಗಿರತಿ. ಮನಸ್ಸ ಕೊಟ್ಟ ಮಾಡಿದ ಪ್ರೀತಿ, ಅದನ ಮರೆತ ನೀ ಹಂಗಿರತಿ. ಕರೆ ಹೇಳತೀನಿ ಗೆಳತಿ, ಲಕ್ಷ ಕೊಟ್ಟ ಕೇಳ ಗೆಳತಿ, ಅಜರಾಮರ ನಮ್ಮ ಪ್ರೀತಿ. ನನ್ನ ಬಿಟ್ಟ ನೀ ಹೆಂಗ ಇರತಿ ಅದ ಹೆಂಗರ ನನ್ನ ಮರಿತಿ, ನನ್ನ ಬಿಟ್ಟ ನೀ ಹೆಂಗ ಇರತಿ ಅದ ಹೆಂಗರ ನನ್ನ ಮರಿತಿ.
Once more, once more, once more. ತಿಂಡಿನ ಐತಿಪ್ಪ ನಿಮ್ ಡ್ಯಾನ್ಸ. ಲೇ ಮಗನ ಹುಂಬ, ನಾ ಹಾಕಿದ ಪ್ಲಾನಿಂಗ್ ನಾಗ ಯಾಕೋ ನಿನ್ನ ಕೆಟ್ಟ ಕೈ.
ಬಾ ಬಾ ಬಾ, ನೀ ಹಾಕ್ಬೇಡಿ ಮೋಡಿ, ಮೊದಲು ಚಾಲು ಮಾಡಿ ನಿನ್ನ ಗಾಡಿ. ನಡಿ ನಡಿ.
ಇವಾಗೆ ತಂದಿನ್ಲೇ ನಾ ಟೂ ಟ್ವೆಂಟಿ ಪಲ್ಸರ್ ಗಾಡಿ. ಈಕ ನನ್ನ ಕೈ ಹಿಡಿದು ಹಾಕಬೇಕು ಕರಿ ಬಣ್ಣದ ಚೂಡಿ. ಇಂತ ಮಾತು ಕೊಟ್ಟನ್ಲೇ ನನಗ ಅವ ಡ್ಯಾಡಿ.
ಏ ನಾ ನನ್ ಜೊತೆ ವಾದ ಮಾಡಿದ್ರ ಬರ್ತಾವಲ್ಲ ನಿನ್ನ ಕೈ ಬೇಡಿ. ಏ ನೀ ನಾವನ ಕೈ ಅಂತ ಹೇಳಿ ಯಾರ ಜೋಡಿ?
ಏ ಏ ತಡ್ರಿ ತಡ್ರಿ ತಡ್ರಿ, ಯಾಕೆ ನಾವು ಕಚ್ಚಾಡ್ತೀರಿ ನಾಯಿ ಕಚ್ಚಾಡ್ದಂಗ? ಅಲ್ಲ, ನಾವೊಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಯಾರು ಉತ್ತರ ಕೊಡ್ತೀರಿ ಅವ್ರ ಹೆಂಡತಿ ನಾನು.
ಏ ಒಳ್ಳೆ ಕೇಳ.
ಒಂದ್ ಯಾಕ ಹತ್ತು ಹೇಳ.
ಹೇಳೇನಾ? ಇಲ್ಲಿ ಕೇಳ, ಪಕ್ಕ ಕೇಳಿಸ್ಕೋ. ಅಲ್ಲ, ಕೋಗಿಲ್ ಕಂಠ ಹಾಡ್ತಾರ, ಆದ್ರ ಕೋಗಿಲಲ್ಲ, ಡಾಕ್ಟರ್ ಇಂಜೆಕ್ಷನ್ ಸೂಜಿ ಮಾಡಂಗಿಲ್ಲ. ಮತ್ತ ಪಾರ್ವತಿ ಹೆಂಡತಿ, ಆದ್ರ ಪರಮೇಶ್ವರ ಅಲ್ಲ. ಯಾರವ್ರು?
ಅಂಗನವಾಡಿಗೆ ಹೋಗು ಹುಡುಗರು ಕೇಳಿದ್ರೆ ಹೇಳ್ತಿದ್ರು ಅವ್ರ. ಅದ ಕಾ ಕಾ ಕಾಗಿ.
ಅಪ್ಪಿ ಕಾಗ್ಯಾಲೇ ಅದ ಗೋಬಿ ಗೋಬಿ ಅದ.
ನೀನ ಹ್ಮ್ ಇಬ್ರು ಅಲ್ಲ, ನಿಮ್ಗೆ ಯಾರೇ ಗೊತ್ತೈತೇನ್ರಿ ತಾಕತ್ತವ್ರಿಗೆ? ಇವ್ರಿಗ್ರ ಮೊದಲ ಗೊತ್ತಿರಲ್ಲ. ಹಂಗಾರ ಹೇಳೇನ?
ಹೇಳ.
ಸೋ ಸೋತ್ರ್ಯಾ
ನಿನ್ನ ಸಾಬೂನು ಸ್ಲೋನ.
ಸೋತಿ ಸೋತಿವ ಹೇಳ.
ಸೋತ್ರ್ಯಾ? ಇದ್ರ ಉತ್ತರ ಡಾಕ್ಟರ್ ರಾಜ್ಕುಮಾರ್.
ಅದ್ಯಾಂಗ ಆಕೈತಿ ರಾಜ್ಕುಮಾರ?
ಅದ ಹೆಂಗಂದ್ರ ಡಾಲ ಕೋಗಿಲ್ ಅಂತ ಹಾಡ್ತಾರ, ಆದ್ರ ಕೋಗಿಲಲ್ಲ, ಡಾಕ್ಟರ್ ಅಂತ ಹೆಸರೈತಿ, ಆದ್ರ ಇಂಜೆಕ್ಷನ್ ಮಾಡಂಗಿಲ್ಲ. ಮತ್ತ ಅವ್ರ ಹೆಂಡತಿ ಹೆಸರು ಪಾರ್ವತಿ, ಆದ್ರ ಅವ್ರು ಪರಮೇಶ್ವರ ಹೌದೇನ?
ಇದು ಕೊಟ್ಟಿದ್ ನೋಡಿ ನಿಂಗೋಣ, ಇನ್ನೊಂದ್ ಹೇಳಂತ.
ಇನ್ನೊಂದ್ ಹೇಳೇನಾ? ಒಂದ್ ಹಕ್ಕಿ ಸುತ್ತ ಎಲ್ಲ ರಕ್ಕಿ, ಲೆಕ್ ಇಲ್ಲಿ ಲೆಕ್ಕ ಇರ್ಲಾರ್ದ ತತ್ತಿ ಇಡ್ತೈತಿ, ಯಾವದದು?
ಅದ ಕೋ ಕೋ ಕೋಳಿ.
ಕೋಳಿ ಅಂದ್ರೆ ಅದ ಬೂದ್ ಬಣ್ಣದ ಬಲ ಪಲೆ ಅದ.
ಅಲ್ಲ ಮಗನ
ಅಲ್ಲ, ಸೋತ್ರ್ಯಾ?
ಸೌತಿ ಒಳಗ
ಸೋತಿವ ಹೇಳ.
ಮೆಕ್ಕಿತಾನಿ ನಿಮ್ ಕಡೆ ಗೊಂಜಾಳ ಅಂತಾರ ನೋಡ ಅದ.
ಎಲ್ಲ ನಿನ್ನದಂಟು ನನ್ನ ಕೈಯಾಗ ಆಡಿ ಮಾಡಿ ಹೋದೆಯಲ್ಲಿ ನನಗ ತಂಟು.
ಅಲ್ಲ, ನೀವು ನನ್ನ ಕೈ ಹಿಡ್ಯಾಕ ರೆಡಿ ಅದೀರಾ?
ಏ ಗಿಡ್ಡಿ. ಹೌದು, ಅದೀವಿ. ನೀವು ಅಂದ್ರೆ ಎಬ್ಸ್ಕೊಂಡು ಹೋಗೇ ಬರ್ತೀನಿ ಈ ಕಡೆ.
ಪಕ್ಕಾ ಬ್ರಹ್ಮಚಾರಿ.
ನಿನ್ ಪ್ರಕಾರ ನನ್ನಂತ ಕೋಟಿಗೊಬ್ಬ.
ಹಿಂಗಂದೇನ?
ಅಲ್ಲಿ ನನ್ನಂತ ದೇಶಕ್ಕೆ ಒಬ್ಬ.
ಹಾ, ದೇಶಕ್ಕೊಬ್ಬ ಇಲ್ಲ, ಊರಿಗೊಬ್ಬರು ಅದಾರ ನೀನಂತವ್ರು. ದೇಶಕ್ ಬ್ಯಾಡ. ಹಂಗಾರ ಒಮ್ಮೆ ಇದ ಚಾಲು ಮಾಡಂದ್ರ.
ಬೌಡಿ ಬೌಡಿ ಜಂಪರ್ದಾಗ ಬೌಡಿ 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 ಜಂಪರ್ದಾಗ ಬೌಡಿ ಬೌಡಿ ತುಂಬಿರ್ಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ, ನಿಂದಿರ್ಬೇಕಂತ ಬೌಡಿ ಮಾಡಿದ ನನಗ ಮೋಡಿ, ಮೋಡಿ ನೋಡಿ ಹೋಗ ಬರ್ತಾ ನಿಂತ ಬಿಟ್ಟದ ನನ್ನ ಗಾಡಿ. ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ.